ಮನೆಗೆ ಬರುವ ಅತಿಥಿ ಅವನು ವೈಶ್ವಾನರ, ಅಗ್ನಿದೇವ ಅವನು. ಅವನನ್ನು ಶಾಂತ ಮಾಡಬೇಕಾಗತ್ತೆ. ಅತಿಥಿ ಬಂದರೆ ಅಗ್ನಿ ಬಂದ ಅಂತ ಭಾವಿಸು, ಅಗ್ನಿಯನ್ನು ಶಾಂತ ಮಾಡು. ನಾವು ಬಂದ ಕೂಡಲೇ ಏನ್ ಕೇಳ್ತೇವೆ ನಾವು? ಕೈಕಾಲಿಗೆ ನೀರು ಕೊಡ್ತೇವಲ್ವ ಬಂದ ಕೂಡಲೇ, ಆಮೇಲೆ ಪಾನೀಯವನ್ನು ಕೊಡ್ತೇವಲ್ವಾ, ಬೆಲ್ಲ ನೀರು ಮಜ್ಜಿಗೆನೋ ಮತ್ತೊಂದು ಪಾನೀಯವನ್ನು ಕೊಡ್ತೇವಲ್ವಾ. ಆಮೇಲೆ ಅವನ ಒಳಗಿನ ವೈಶ್ವಾನರ, ಹೊಟ್ಟೆ ವೈಶ್ವಾನರ, ಜಠರಾಗ್ನಿ ಇದೆಯಲ್ಲ, ಅದನ್ನು ಕೂಡ ಸಮಾಧಾನ ಮಾಡುವಂಥದ್ದನ್ನು ಕೊಡ್ತೇವಲ್ವ. ಯಾಕೆ ಗೊತ್ತಾ? ಇಲ್ಲದಿದ್ದರೆ ಅವನು ನಮ್ಮನ್ನು ಸುಡ್ತಾನೆ. ಮನೆಗೆ ಬಂದ ಅತಿಥಿಗೆ ನಾವು ಆತಿಥ್ಯವನ್ನು ಮಾಡದೇ ಇದ್ರೆ ಆ ಅತಿಥಿ ಎಂಬ ಅಗ್ನಿ ನಮ್ಮ ಎಲ್ಲ ಆಶೋತ್ತರಗಳನ್ನು, ನಾವು ಬದುಕಿನಲ್ಲಿ ಏನೆಲ್ಲ ಆಸೆ ಪಡ್ತೇವೋ ಸುಟ್ಟಾಕ್ಬಿಡ್ತಾನೆ. ಆಶೆ ಮತ್ತು ಪ್ರತೀಕ್ಷೆ ಸ್ವಲ್ಪ ವ್ಯತ್ಯಾಸ ಇದೆ ಎರಡಕ್ಕೂ ಕೂಡ. ಆಶೆ ಅಂದರೆ ಅದು ಸಿದ್ಧಿ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಆಶೆ ಪೂರೈಸ್ತದೋ ಇಲ್ಲೋ ಗೊತ್ತಿಲ್ಲ. ಪ್ರತೀಕ್ಷೆ ಅಂದ್ರೆ ಹಾಗಲ್ಲ, ಗೊತ್ತು ನಮಗೆ ಇದು ಆಶೆ ಪೂರೈಸುತ್ತೆ, ಇಂಥದ್ದೊಂದು ಆಗತ್ತೆ, ನಮ್ಗೆ ಅನುಕೂಲ ಆಗತ್ತೆ ಅಂತ ಗೊತ್ತಿದೆ ನಮಗೆ, ಅದೆರಡನ್ನೂ ಸುಟ್ಬಿಡ್ತಾನೆ. ಇನ್ನು ಅನೇಕ ಸೋನೃತಾಮ್ ಅಂದ್ರೆ ಒಳ್ಳೆ ಮಾತು, ಇಷ್ಟಾಪೂರ್ತೆ ಅಂದರೆ ನಮ್ಮ ಪುಣ್ಯ ಅಂತ. ಇಷ್ಟ ಅಂದರೆ ಯಜ್ಞಯಾಗ ಮಾಡಿದ್ದು, ಪೂರ್ತ ಅಂದರೆ ಕೆರೆ ಕಟ್ಟೆ ಕಟ್ಟಿಸಿದ್ದು, ಯಾರಿಗಾರು ಉಪಕಾರ ಮಾಡಿದ್ದು ಈ ಲೋಕದಲ್ಲಿ, ಅದರಿಂದ ಬರೋ ಪುಣ್ಯಗಳು. ಪುತ್ರ ಪಶುಶ್ಚ ಸರ್ವಾನ್ ಏತದ್ ವೃಂಕ್ತೆ ಪುರುಷಸ್ಯ ಅಲ್ಪಮೇಧಸಃ. ಆತಿಥ್ಯ ಮಾಡದ ಅಲ್ಪ ಬುದ್ಧಿಯವನು, ಬುದ್ಧಿಹೀನ, ಆತಿಥ್ಯ ಮಾಡದೇ ಇದ್ದವನು, ಅಂಥವನ ಜೀವನದ ಒಳ್ಳೆಯ ಸಂಗತಿಗಳೆಲ್ಲವನ್ನು ಕೂಡ ಅತಿಥಿಯಾದವನು ಆತಿಥ್ಯಕ್ಕೆ ಒಳಗಾಗದಿದ್ರೆ ಸುಟ್ಟೇ ಬಿಡ್ತಾನೆ. ಯಸ್ಯ ಅನಶ್ನನ್ ವಸತಿ ಬ್ರಾಹ್ಮಣೋ ಗೃಹೇ. ಅಗ್ನಿಗೆ ಎರಡು ರೂಪ, ಬೆಳಕು ಮತ್ತು ಬೆಂಕಿ. ಆತಿಥ್ಯ ಮಾಡಿದರೆ ಬೆಳಕು ಅದು. ಅತಿಥಿ ಎಂಬ ಅಗ್ನಿ ನೀವು ಶಮನ ಮಾಡಿದರೆ ಬೆಳಕು ಅದು, ಇಲ್ಲದಿದ್ದರೆ ಬೆಂಕಿ.